ಮೈಲಾರಲಿಂಗೇಶ್ವರ ಸ್ವಾಮಿಯ ಕುರಿತು ಪ್ರಚಲಿತದಲ್ಲಿರುವ ನಂಬಿಕೆ. ಮಣಿಮಲ್ಲಾಸುರರ ಸಂಹಾರದ ಕಥೆ. ಪೌರಾಣಿಕ ಕಥೆಗಳ ಪ್ರಕಾರ ಹಿಂದೆ ಮಣಿ ಮತ್ತು ಮಲ್ಲಾಸುರ ಎಂಬ ಇಬ್ಬರು ರಾಕ್ಷಸರು ಲೋಕಕ್ಕೆ ಬಹಳ ತೊಂದರೆ ಕೊಡುತ್ತಿದ್ದರು. ಅವರು ಬ್ರಹ್ಮನಿಂದಲೋ ಅಥವಾ ಪರಮೇಶ್ವರನಿಂದಲೋ ತಮಗೆ ಯಾರಿಂದಲೂ ಸಾವು ಬಾರದಂತೆ ವರವನ್ನು ಪಡೆಯಲು ತಪಸ್ಸು ಮಾಡಿದರು. ಈ ರಾಕ್ಷಸರ ಉಪಟಳದಿಂದ ದೇವತೆಗಳು ಮತ್ತು ಋಷಿಮುನಿಗಳು ಬೇಸತ್ತು ಅವರನ್ನು ಸಂಹರಿಸುವಂತೆ ಶಿವನನ್ನು ಪ್ರಾರ್ಥಿಸಿದರು. ಭಕ್ತರ ಮೊರೆ ಕೇಳಿದ ಪರಮೇಶ್ವರನು ರಾಕ್ಷಸರನ್ನು ಸಂಹರಿಸಲು ಗೊರವಯ್ಯನ ವೇಷದಲ್ಲಿ ಅವತರಿಸಿದನು. ಈ ಅವತಾರವೇ ಮೈಲಾರಲಿಂಗೇಶ್ವರ ಸ್ವಾಮಿ. ರಾಕ್ಷಸರನ್ನು ಸಂಹರಿಸಲು ಶಿವನು ತನ್ನ ತಲೆಯನ್ನು ಕೊಡವಿದಾಗ ಆತನ ತಲೆಯಿಂದ ತುಪ್ಪದ ಮಾಳಮ್ಮ, ಗಂಗಿಮಾಳಮ್ಮ ಎಂಬ ಶಕ್ತಿ ಸ್ವರೂಪಿಣಿ ಜನಿಸಿದಳು. ಆಕೆಯು ರಾಕ್ಷಸರ ವಿರುದ್ಧ ಹೋರಾಡಿದಳು. ಅಂತಿಮವಾಗಿ ಮೈಲಾರಲಿಂಗೇಶ್ವರ ಸ್ವಾಮಿ ಶಿವನು ಗೊರವಯ್ಯನ ವೇಷದಲ್ಲಿ ಸುಮಾರು 7 ಕೋಟಿ ಗೊರವರ ಸಹಾಯದಿಂದ ಮಣಿ ಮತ್ತು ಮಲ್ಲಾಸುರ ಎಂಬ ರಾಕ್ಷಸರನ್ನು ಸಂಹಾರ ಮಾಡಿದನು. ಈ ಸಂಹಾರದ ನಂತರ ಮೈಲಾರಲಿಂಗೇಶ್ವರನು ತುಪ್ಪದ ಮಾಳಮ್ಮನನ್ನು ಮದುವೆಯಾದನು ಎಂಬ ಪ್ರತೀತಿಯಿದೆ. ರಾಕ್ಷಸರ ಸಂಹಾರದಿಂದ ಈ ಸ್ಥಳಕ್ಕೆ ಶಾಂತಿ ನೆಲೆಸಿತು. ಜನರು ಶಿವನ ಈ ಅವತಾರವನ್ನು ಪೂಜಿಸಲು ಪ್ರಾರಂಭಿಸಿದರು. ಮೈಲಾರಲಿಂಗೇಶ್ವರ ಸ್ವಾಮಿಯನ್ನು ಈ ಕಾರಣಕ್ಕಾಗಿ ಭಂಡಾರದ ಒಡೆಯ ಎಂದು ಕರೆಯಲಾಗುತ್ತದೆ. ಇಂದಿಗೂ ಇಲ್ಲಿ ನಡೆಯುವ ಜಾತ್ರೆಗಳಲ್ಲಿ ಸರಪಳಿ ಪವಾಡ ಮತ್ತು ಕಾರಣಿಕ ನುಡಿಯುವುದು, ಭವಿಷ್ಯ ನುಡಿಯುವುದು ಎಂಬ ವಿಶೇಷ ಆಚರಣೆಗಳನ್ನು ನೋಡಬಹುದು.